ಗಲಾಟೆ ಅಂದ್ರೆ ಬಹಳ ಇಂಟ್ರೆಸ್ಟ್ ಇಂದ ನೋಡ್ಲಿಕ್ಕೆ ಬಂದ್ಬಿಡ್ತಾರೆ. ಗಲಾಟೆ ಆಗಿರೋದು ಇಬ್ಬರದಾದ್ರೆ ಅಲ್ಲಿ ಸುಮಾರು ಒಂದು ಹತ್ತು ಸಾವಿರ ಜನ ನೋಡ್ಲಿಕ್ಕೆ ಬಂದ್ಬಿಡ್ತಾರೆ. ನೋಡಕ್ ಬಂದವರು ದೊಣ್ಣೆಗಳು ಕಲ್ಲುಗಳು ಇಟ್ಕೊಂಡು ಹೊಡೆದಾಡ್ಕೊಂಡು ಬಿಡ್ತಾರೆ. ಆ ಸಂದರ್ಭ ಚದುರಿಸ್ಲಿಕ್ಕೆ ನಮ್ಮ ಪೊಲೀಸರ ಕಡೆಯಿಂದ ಸ್ವಲ್ಪ ಎಡವುತ್ತಾರೆ ಅಲ್ಲಿ. ಅಂದ್ರೆ ಎಡವುತ್ತಾರೆ ಅಂದ್ರೆ ಅವ್ರು ಪ್ರಯತ್ನ ಪಡ್ತಾರೆ ಬಹಳಷ್ಟು. ಅವರ ಆ ಸಂದರ್ಭದಲ್ಲಿ ಬಹಳಷ್ಟು ನಮ್ಮ ಪೊಲೀಸರಿಗೆ ಗಾಯ ಆಗುತ್ತೆ, ಕಲ್ಲೇಟುಗಳು ಈ ಕಡೆ ಆ ಕಡೆ ಬರ್ತಾ ಇದ್ರೆ ಯಾರ ಕಲ್ಲೇಟು ಬರುತ್ತೆ ಯಾರ್ದು ಬರುತ್ತೆ ಅನ್ನುವಂಥ ವಿಚಾರವನ್ನು ಗೊತ್ತಾಗಲ್ಲ. ಆದ್ರೆ ಮಾನ್ಯ ಸದಸ್ಯರು ಗಂಭೀರವಾಗಿ ಈ ಸರ್ಕಾರದ ನಮ್ಮ ಸರ್ಕಾರ ಇವತ್ತೇನು ಮಾಡ್ತಾ ಇದೆ ಇದನ್ನ ಗಂಭೀರವಾಗಿ ದುರ ದುರಾಡಳಿತ ಅನ್ನುವಂಥ ವಿಚಾರವನ್ನು ಹೇಳ್ತಾರಲ್ಲ, ಅದನ್ನ ಹೇಳಬಾರ್ದು ಅನ್ನುವಂಥ ವಿಚಾರದ ನನ್ನ ಮನವಿ ಇದೆ. ಅದರ ಜೊತೆಗೆ ಗೃಹ ಮಂತ್ರಿಗಳಾಗಿರ್ಬೋದು, ನಮ್ಮ ಮುಖ್ಯಮಂತ್ರಿ ಅವರಾಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ನಮ್ಮ ಎಲ್ಲಾ ಸದಸ್ಯರು ಕೂಡ ಬಹಳಷ್ಟು ತೀಕ್ಷ್ಣವಾಗಿ ಇಮ್ಮಿಡಿಯೇಟ್ ಅಲ್ಲಿ ಹೋಗ್ಬಿಟ್ಟು ಮಾಡಬೇಕು ಅನ್ನುವಂಥದ್ದನ್ನ ಎಲ್ಲರಿಗೂ ನಿರ್ದೇಶನ ಮಾಡ್ತಾರೆ. ಅದರಂತೆಯೇ ನಾವು ಕೂಡ ಅಲ್ಲಿ ಹೋಗ್ಬಿಟ್ಟು ಶಾಂತಿ ರೀತಿಯಿಂದ ಇರ್ಬೇಕಂತೇಳಿ ಎಲ್ಲಾ ಗುಂಪುಗಳನ್ನ ಚದುರಿಸ್ಕೊಂಡು ಹಾಕ್ತಾರೆ. ಆದ್ರೆ ಅಚಾತುರ್ಯದಿಂದ ಅದನ್ನ ಗುಂಡು ಹಾರಿಸ್ಕೊಂಡು ಅದನ್ನ ಆ ಒಬ್ಬ ಹುಡುಗ ನಮ್ಮ ಕಾಂಗ್ರೆಸ್ ಕರ್ತನೆ ಕಾರ್ಯಕರ್ತನೆ ಬಲಿಯಾಗ್ತಾನೆ. ಅದಕ್ಕೆ ತನಿಖೆಯಲ್ಲಿ ಸತ್ಯಾಸತ್ಯತೆ ಬರುತ್ತೆ, ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಗ್ಯಾರಂಟಿ ಶಿಕ್ಷೆ ಆಗೇ ಆಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಅದರ ಜೊತೆಗೆ ಮಾನ್ಯ ದಿನಾಂಕ ಹದಿನೇಳು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ನಮ್ಮ ಸದಸ್ಯರು ಒಗ್ಗೂಡಿ ನಮ್ಮ ವಿರೋಧ ಪಕ್ಷದ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿ ಬೊಮ್ಮಾಯಿ ಸಾಹೇಬರು, ನಮ್ಮ ಬಿಜೆಪಿ ಅಧ್ಯಕ್ಷರಂತ ಮಾನ್ಯ ವಿಜೇಂದ್ರ ಅವರು, ಅವರೆಲ್ಲ ಕೂಡ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾರೆ. ನಾವು ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಾರೆ ಸರ್ಕಾರ ಇಲ್ಲಿಂದ. ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಇಲ್ಲಿಂದ ಅವರು ಎಷ್ಟು ದೊಡ್ಡ ಪ್ರೋಗ್ರಾಮ್ ಅನ್ನ ಮಾಡಿ ಯಾರಿಗೂ ತೊಂದರೆ ಕೊಡುವುದು ಕೊಡ್ಕೂಡ್ದು ಅಂತೇಳಿ ಸುಮಾರು ಐದು ಸಾವಿರ ಜನನ ಐದು ಸಾವಿರದಿಂದ ಏಳುವರೆ ಸಾವಿರ ಜನನ ಜನಸಂಖ್ಯೆ ಪೊಲೀಸರನ್ನ ನಿಯೋಜನೆ ಮಾಡ್ತಾರೆ. ಅಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡ್ಕೊಂತಾರೆ. ಯಾರು ಕೂಡ ನಮ್ದು ಯಾರು ಕೂಡ ಅಭ್ಯಂತರ ಇರಲ್ಲ. ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಪ್ರತಿಭಟನೆ ಮಾಡುವಂತ ಹಕ್ಕಿದೆ ಅಂತೇಳಿ ನಾವು ಮಾಡ್ತೀವಿ. ಅದರಲ್ಲಿ ಯಾವುದು ತಕರಾರು ಎತ್ತಲ್ಲ. ನಮ್ಮ ಕಾರ್ಯಕರ್ತರು ನಾವು ಸುಮ್ಮನೆ ಇರ್ತೀವಿ, ಯಾರು ಏನು ಮಾತಾಡೋದಿಲ್ಲ. ಆದ್ರೆ ದಿನಾಂಕ ಹದಿನೇಳು ಒಂದು ಆ ಸಭೆಯಲ್ಲಿ ಮಾನ್ಯ ರಾಮುಲು ಅವರು ಬಹಳಷ್ಟು ಅದರಲ್ಲಿ ವಿರೋಧ ಪಕ್ಷದ ನಾಯಕರು ಇರ್ತಾರೆ ಅಲ್ಲಿ, ಅದೇ ಸ್ಟೇಜ್ ಮೇಲೆ ಅದೇ ವೇದಿಕೆ ಮೇಲೆ ಮಾನ್ಯ ಬೊಮ್ಮಾಯಿಯವರು ಇರ್ತಾರೆ, ಅನೇಕ ಸದಸ್ಯರು ಇರ್ತಾರೆ, ಬಹಳ ಬಹಳ ದೊಡ್ಡ ದೊಡ್ಡ ಟಾಲ್ ಲೀಡರ್ಸ್ ಎಲ್ಲ ಬರ್ತಾರೆ. ಅಲ್ಲಿ ಬಂದ್ಬಿಟ್ಟು ಅವ್ರಿಗೆಲ್ಲ ಕುಂತಾಗ ಅಧ್ಯಕ್ಷ ಇರ್ತಾರೆ, ಅವರೆಲ್ಲರ ಮುಂದೆನೆ ಕೂಡ ರಾಮುಲು ಅವರು ಅವ್ರ ಭಾಷಣದಲ್ಲಿ ಹೇಳ್ತಾರೆ, ಏ ಕಾಂಗ್ರೆಸ್ ಕಾರ್ಯಕರ್ತನ ನಾವು ಇನ್ನ ಮುಂದೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೆಂಟಕ್ಕೆ ನಾವು ಅಧಿಕಾರದಲ್ಲಿ ಬರ್ತೀವಿ, ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಹುಡುಕಾಡಿ ಹುಡುಕಾಡಿ ಹೊಡಿತೀವಿ, ನೀವು ಪಾತಾಳದಲ್ಲಿ ಇದ್ರೆ ಅಂತೇಳಿ ಬಹಿರಂಗವಾಗಿ ಹೇಳ್ತಾರೆ ಅವರು. ಇದು ಯಾವ ಕಾರಣ ಸ್ವಾಮಿ?
ಇನ್ನ ಏನಿಲ್ಲ ಅವರು, ಇನ್ನ ಏನು ಬಂದಿಲ್ಲ. ಅಧಿಕಾರಕ್ಕೆ ಬಂದ ಮೇಲೆ, ಅದು ಜನತಾ ನ್ಯಾಯಾಲಯಕ್ಕೆ ಬಂದ ಮೇಲೆ ಅಧಿಕಾರಕ್ಕೆ ಯಾರು ಕೊಡ್ಬೇಕಂತೇಳಿ ಜನತಾ ನ್ಯಾಯಾಲಯದಲ್ಲಿ ತೀರ್ಮಾನ ಆಗುತ್ತೆ. ಇವತ್ತಿನ್ನ ಏನೂ ಆಗ್ಲಿಲ್ಲ. ಏ ಭರತ್ ರೆಡ್ಡಿ, ನಾನು ಭರತ್ ರೆಡ್ಡಿ ಬಗ್ಗೆ ನನ್ಗೇನು ಯಾವುದೇ ಇಲ್ಲ, ಬಟ್ ನಮ್ಮ ಶಾಸಕರವರು, ನಮ್ಮ ಶಾಸಕರನ್ನ ನೀನ್ ಎಲ್ಲಿದ್ರು ಕೂಡ ಪಾತಾಳದಲ್ಲಿದ್ರು ಕೂಡ ಹುಡುಕಾಡಿ ಹುಡುಕಾಡಿ ಒದ್ದು ಓಡಿಸ್ತೀನಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? ನಾವ್ ಯಾವ ಪ್ರಪಂಚದಲ್ಲಿ ಇದೀವಿ ಇವಾಗ? ಕಳೆದ ಬಾರಿ ಆಗಿತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ, ಮತ್ತೆ ಮಾಡಕ್ ಹೊಂಟೀರಾ? ಅಧಿಕಾರ ಕೊಟ್ಟು ಕೂಡಲೇ ನಿಮ್ಗೆ ಆಯ್ತಾ? ನಮ್ಮ ಮನೆಗಳು ತೂರಿ ನಮ್ಮನ್ನು ಸರ್ವನಾಶನ ಮಾಡ್ತೀರಾ?
ಆಯ್ತು, ಮುಗಿಸ್ಲಿ ಅವರು.
ಇವತ್ತ ಮಾನ್ಯ ಸದಸ್ಯರೇ, ನಾನು ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ ಅಣ್ಣ ಏನಣ್ಣ
ರೆಡ್ಡಿ ಅವರೇ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ರೆಡ್ಡಿ ಆಯ್ತು, ಒಂದ್ ಸೆಕೆಂಡ್, let him finish.
ರೀ,
ಆ ಆ
ನೀವು
ಸಿ ಬಿ I
ಸಂದರ್ಭದಲ್ಲಿ ತಾವು
ಏನ್ ನಿಲ್ಲೇ ಮಾತಾಡ್ತೀರಿ,
ಇರೋದು ಅದು ನನ್ನ ಹಣೆ ಬರ ರೀ.
ಅಲ್ಲ, ಒಂದ್ ನಿಮಿಷ ಇರ್ತೀನಿ
ಆ
ನಿಲ್ಲೇ ನೀವು
ಅಲ್ಲ, ನನ್ನ ಹಣೆ ಬರ ಅದು
ಸಂದರ್ಭದಲ್ಲಿ ತಾವು ಇದ್ರಿ
ಮಾತಾಡ್ತೀರಿ.
ಅಧ್ಯಕ್ಷರೇ, ಒಂದ್ ಸೆಕೆಂಡ್.
ಅದು ಅದನ್ನೇನ್ ನಾನು
ತಾವು ಇದ್ರಿ.
ಅಲ್ಲಲ್ಲ ಅಲ್ಲಲ್ಲ, ನಾನು ನಾನೇನು ಮಾತಾಡಲ್ಲ, ಆರಾಮಾಗಿ ನೀನು ಕೇಳು, ನಿನ್ ಮಾತು ಪ್ರತಿಯೊಂದು ನಾನು ಕೇಳ್ತೀನಿ.
ನಾನು ಅಲ್ಲ ಅಂತ ಇಲ್ಲ.
ಇಲ್ಲಿ ಆಗಿರುವಂಥದ್ದು ಅವತ್ತು ರೆಡ್ಡಿ ರಿಪಬ್ಲಿಕ್ ಅನ್ನುವಂಥ ಪದ ಏನ್ ಬಂದಿದೆ, ಇವತ್ತು ಎಲ್ಲ ಸಿ ಬಿ I ಕೇಸ್ಗಳಲ್ಲಿ ನಾಗೇಂದ್ರ ನಾಗೇಂದ್ರ
ಆಯ್ತು, ಮುಗಿಸಿ ಅದನ್ನು.
ನಾನು ರೆಡ್ಡಿ ರಿಪಬ್ಲಿಕ್ ಅಂತ ಹೇಳಿಲ್ಲ.
ನಾಗೇಂದ್ರ. ಅಲ್ಲ, ಒಂದ್ ನಿಮಿಷ ಇರು ನಾಗೇಂದ್ರ, ಅಲ್ಲಲ್ಲ, ಒಂದ್ ಒಂದ್ ನಿಮಿಷ ಇರುಮ್ಮ.
ನಾನು ನಿಮ್ಮ ಬಗ್ಗೆ ನಾನು ನಾನು ನಿಮ್ಮ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ.
ಅಲ್ಲ, ಕರೆಕ್ಟೇ ಅಲ್ಲಲ್ಲ, ನಾಗೇಂದ್ರ ಒಂದ್ ನಿಮಿಷ ಹೇಳ್ತಾ ಇದ್ದೀನಿ.
ನೀವು ನಮ್ಮ ಸರ್ಕಾರನ ನನ್ನ ಸರ್ಕಾರನ ಟೀಕೆ ಮಾಡಿದ್ರಿ ನೀವು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಾವು ನಿನ್ನೆ ನಾವು ಮೌನವಾಗಿ ನಾವು ನಿಮ್ಮ ಮಾತನ್ನ ಅಲ್ಲ ಅಣ್ಣ, ನಾವು ಅಧ್ಯಕ್ಷರೇ,
ಅಲ್ಲ, ಒಂದ್ ನಿಮಿಷ ನೋಡು, ನೀನ್ ಮಾತಾಡೋ ಟೈಮ್ನಲ್ಲಿ ನಾನು ಕೇಳಿದೆ, ಒಂದ್ ನಿಮಿಷ.
ಆಯ್ತು, ನೀವು ನೀವು ಮಾತಾಡಬೇಡಿ
ನಾವು ನಿನ್ನೆ
ಅಲ್ಲ, ಒಂದ್ ನಿಮಿಷ ನಾನು
ಇವ್ರೆ.
ಮಾತಾಡಿದ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ನಾನು
ಮಾತಾಡಿದ್ಮೇಲೆ ನೀನ್ ಮಾತಾಡು. ಅಲ್ಲ,
ರೆಡ್ಡಿ ಅವರೇ,
ಮೌನವಾಗಿ ಇದ್ದೀವಿ ನಾವು.
ಕ್ಲಾರಿಫಿಕೇಶನ್ ಕೊಡ್ತೀನಿ ನಾನು.
ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ,
ಅಲ್ಲ, ಒಂದೇ ನಿಮಿಷ ಅಷ್ಟೇ, ಒಂದು ಅಲ್ಲ ನಾಗೇಂದ್ರ, ಒಂದು ನಿಮಿಷ
ನಾನು ನೋಡಿ ಸಿ ಬಿ ಐದು ನನ್ನ
ಜನಾರ್ದನ್ ರೆಡ್ಡಿ ಅವರೇ, ನೀವು
ನಾನು ಮಾತಾಡ್ತೀನಿ
ಹಣೆ ಬರ ಅದು.
ಅಲ್ಲಿ ಯಾಕೆ ನೋಡ್ತೀರಿ?
ನಾನು.
ನನ್ನ ಹಣೆ ಬರದಲ್ಲಿ ನಾನು ಜೈಲಲ್ಲಿ ಇರ್ಬೇಕಂದ್ರೆ ಇದ್ದೇ
ಏನಿದು ಅದೇ ಪ್ರಾಬ್ಲಮ್ ಇಲ್ಲಿ? ಈ
ಅಧ್ಯಕ್ಷರೇ,
ಇರ್ತೀನಿ.
ಪ್ರಾಬ್ಲಮ್ ಹೇಗೆ ಸ್ಟಾರ್ಟ್ ಆಗುದು?
ಅಲ್ಲಲ್ಲ ಅಲ್ಲ,
ಅದಕ್ಕೇನು ನನ್ನ ಹಣೆ ಬರೋದು,
ನಿಮ್ಮ ಕೆಲಸ
ನಾನು
ಅದನ್ನ ನೀವು ಯಾರು ಕೂಡ ತಪ್ಸಕ್ಕಾಗಲ್ಲ.
ನಾಗೇಂದ್ರ ಅವರೇ, why are
ಆ
ನಾಗೇಂದ್ರ,
looking it?
ಭಗವಂತ ತಪ್ಪಿಸ್ಬೇಕು ಅದನ್ನ.
ನಾನು ಒಂದ್ ನಿಮಿಷ ಮಾತಾಡ್ತೀನಿ ನಾನು.
ಆಯ್ತು, ಈಗ ನಿಮ್ಮೆಲ್ಲರ ಉದ್ದೇಶ ಏನಿದೆ?
ಅಲ್ಲ ಸರ್, ಒಂದ್ ನಿಮಿಷ.
ಬಳ್ಳಾರಿಯನ್ನು ಶಾಂತ ರೀತಿಯಿಂದ ತಕೊಳ್ಬೇಕಂತಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಸರ್. ಅಲ್ಲ ಅಧ್ಯಕ್ಷರೇ,
ನಮ್ದು ಅಷ್ಟೇ, ನಮ್ಮ
ಆಯ್ತು, ಕುತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, ಅಲ್ಲ, ರೆಡ್ಡಿ ರಿಪಬ್ಲಿಕ್ ಬಳ್ಳಾರಿ ರಿಪಬ್ಲಿಕ್ ಬಗ್ಗೆ ನಾನು ನಾಗೇಂದ್ರ ಒಂದ್ ನಿಮಿಷ, ನೀನ್ ಮಾತಾ ನಾನ್ ಮಾತಾಡಿದ್ಮೇಲೆ ಮತ್ತೆ ಮಾತಾಡ್ ನೀನು.
ನಮ್ಮ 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 ಬೇಡಿಕೆ ಇಷ್ಟೇ ಇದೆ ಮಾನ್ಯ ಸದಸ್ಯರೇ. ನನಗೆ ಅವತ್ತು ಮಾತಾಡಿದಂತ ಸಂದರ್ಭದಲ್ಲಿ ಅಣ್ಣ ಒಂದ್ ನಿಮಿಷ
ಅವತ್ತೇನು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಲ್ಲ ಅಧ್ಯಕ್ಷರೇ, ಏನಿಲ್ಲ, ನಾನೇನ್ ಜಾಸ್ತಿ ಇದು ಮಾತಾಡೋಕೆ ಹೋಗಲ್ಲ.
ಆಯ್ತು,
ಅವತ್ತೇನಾಗಿದೆ ಆ ಅಕ್ರಮ ಗಣಿಗಾರಿಕೆ ವಿಷಯದಲ್ಲಿ, ಅದರಲ್ಲಿ ನಾಗೇಂದ್ರ ಅವರು, ಆನಂದ್ ಸಿಂಗ್ ಅವರು, ಸುರೇಶ್ ಬಾಬು ಅವರು, ಅನಿಲ್ ಲಾಡ್ ಇರ್ಬೋದು, ಸಾಕಷ್ಟು ಮಂದಿ ಶಾಸಕರು ಅಕ್ಯೂಸ್ಗಳಾಗಿರುವಂಥದ್ದು.
ಹೇಳಿದ್ರಲ್ಲ ಮೊದಲು.
ನನ್ನ ಮೇಲೆ ಇರುವಂತ ಆರೋಪ, ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದು ಅಕ್ರಮಗಳನ್ನ ತಡೆಯೋದಕ್ಕೆ ಆಗಿಲ್ಲ ಅಂತ ಹೇಳಿ ಸಿ ಬಿ ಅವರು ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಅಂದ್ರೆ ಅವತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಆಗೋದಕ್ಕೆ ಮೂಲ ವ್ಯಕ್ತಿಗಳನ್ನ ಇವತ್ತು ನೀವೇ
ಅಧ್ಯಕ್ಷರೇ, ನನಗೆ ನಾನು ಅದ್ರ ಬಗ್ಗೆ
ಆಯ್ತಪ್ಪ, ಅದು
ನಿಮ್ ಜೊತೆಯಲ್ಲಿ
ಚಕಾರ ಎತ್ತಾ
ಹೇಳಿದ್ರಲ್ಲ, ಅದನ್ನು ಗೊತ್ತಿದೆಲ್ಲ.
ಇಟ್ಬಿಟ್ಟಿದ್ದೀರಿ ನೀವು.
ಇಲ್ಲ.
ಆಯ್ತು,
ಇವತ್ತು
ನನ್ನ ಕೇಸ್ಗಳ ಬಗ್ಗೆ, ಅವ್ರ
ಓಕೆ
ನಿಮ್ ಜೊತೆಯಲ್ಲೇ
ಕೇಸ್ಗಳ ಬಗ್ಗೆ ನಾನು
ರೆಡ್ಡಿ ಅವರೇ, ಕೂತ್ಕೊಳ್ಳಿ ಪ್ಲೀಸ್.
ಇಟ್ಬಿಟ್ಟಿದ್ದಾರೆ ಒಂದು.
ಚಕಾರ ಎತ್ತಾ ಇಲ್ಲ.
ಎರಡನೇದು, ಅಲ್ಲ ಶ್ರೀರಾಮುಲು ಬಗ್ಗೆ, ಅಲ್ಲಲ್ಲ, ಶ್ರೀರಾಮುಲು ಪಾತಾಳದಲ್ಲಿದ್ರು ಕೂಡ ನಾಗೇಂದ್ರ ಒಂದ್ ನಿಮಿಷ ಇರು, ಏ ನಾಗೇಂದ್ರ ಒಂದ್ ನಿಮಿಷ ಇರು, ನಾನು ಹೇಳ್ತಾ
ನಾನು ಬಳ್ಳಾರಿಯ ಗಲಭೆಯನ್ನ ನಾನು ಬೆಳಕಿಗೆ ಚೆಲ್ತಾ ಇದ್ದೀನಿ. ರಾಜ್ಯದ ಜನಕ್ಕೆ ಈ ಸದನದಿಂದ ತಪ್ಪು ಮಾಹಿತಿ ಹೋಗ್ಕೂಡ್ದು. ಮಾನ್ಯ ಮುಖ್ಯಮಂತ್ರಿಯವರು ವಿರೋ ವಿರೋಧ ಪಕ್ಷದಾಗ ಆಗಿದ್ದಾಗ
ಆಯ್ತು, ಜನಾರ್ದನ್
ಇರೋದು ಕೇಳು
ಅವ್ರಿಗೆ ಏನೇನು ಅಹಿತಕರ ಘಟನೆ ನಡೀತೆ ಅಂತೇಳಿ ಅವ್ರಿಗೆ ಗೊತ್ತಲ್ಲಿ.
ರೆಡ್ಡಿ ಅವ್ರು ತಾವು ಮಾತಾಡಿದ್ರೆ ಯಾಕೆ ಇಲ್ಲಿ ಫಿನಿಶ್ it off ಬೇಗ ಮತ್ತೆ ಮತ್ತೆ ಆಯ್ತು ನಾಗೇಂದ್ರ, ಆಯ್ತು, ಮುಂದುವರಿಸಿ, ಫಿನಿಶ್ it.
ಸಂಡೂರ್ಗೆ ಹೋದಾಗ ಅವ್ರಿಗೆ ಏನ್ ನಡೀತೆ ಅಂತೇಳಿ ಗೊತ್ತು ಅವ್ರಿಗೆ.
ಒಂದ್ ನಿಮಿಷ ಅಧ್ಯಕ್ಷರೇ. ಶ್ರೀರಾಮುಲು ಅವ್ರು ಹೇಳಿರೋದು ಸರ್ಕಾರ ಪಾರದರ್ಶಕವಾಗಿ ಇವತ್ತು ಮೂವರು ಗನ್ಮ್ಯಾನ್ಗಳನ್ನ ಅರೆಸ್ಟ್ ಮಾಡಿದ್ದೀರಿ.
ಆಯ್ತು, ಅದು ಯಾಕೆ ಮಾತು ಚರ್ಚೆಯಲ್ಲಿ?
ಅಲ್ಲಲ್ಲ, ಯಾರು ಕೊಲೆ ಮಾಡಿದಾನೋ ಆ ಗನ್ಮ್ಯಾನ್ ಅರೆಸ್ಟ್
ಇಲ್ಲಿ ಏನ್ ಚರ್ಚೆ ಈಗ?
ಮಾನ್ಯ ಅಧ್ಯಕ್ಷರೇ, ನನ್ ಮತ್ತೆ ನಾನು ಕಂಪ್ಲೀಟ್
ಮಾಡಿದ್ದೀರಿ. ಆ ಪ್ರೈವೇಟ್ ಗನ್ಮ್ಯಾನ್ಗಳು ಯಾರು?
ನಿನ್ನೆ ಅವ್ರು
ಮಾಡ್ಬಿಡ್ತೀನಿ, ನಾನು ಮರ್ತು ಬಿಡ್ತೀನಿ ಮತ್ತೆ
ಆಯ್ತು, ಮತ್ತೆ ನೋಡುವ ಈಗ.
ಮಾತಾಡುವಾಗ
ನಾನು ಮರ್ತು ಬಿಡ್ತೀನಿ,
ಕೂತ್ಕೊಳ್ಳಿ ಪ್ಲೀಸ್.
ಅಲ್ಲ
ನಾನು ಮರ್ತು
ಅಲ್ಲಲ್ಲ,
ಅಲ್ಲ,
ಬಿಡ್ತೀನಿ ಮತ್ತೆ ನಾನು.
ನೀವು ಇದು ಮಾಡ್ಬೇಡಿ.
ನೀನ್ ಇಷ್ಟೆಲ್ಲ
ಆಯ್ತು, ರೆಡ್ಡಿ ಅವರೇ, let him finish.
ಯಾಕಂದ್ರೆ
Private
Nagendra
ನನಗಲ್ಲ, ನಾನು
ಗನ್ಮ್ಯಾನ್ಗಳನ್ನ
ಆಯ್ತು,
ಮಾತಾಡೋದೇ
ಇಟ್ಕೊಳ್ಳೋ ಅಧಿಕಾರ ಯಾರು ಕೊಟ್ಟಿದ್ದಾರೆ?
ಫಿನಿಶ್ ಮಾಡಿ ನೀವು. ನಾಗೇಂದ್ರ ಮಾತಾಡಿ.
ಅಲ್ಲ, ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಇಟ್ಕೊಳ್ಳೋ ಅಧಿಕಾರ
ಆಯ್ತು, ಚರ್ಚೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲಿ
ಇದು ಯಾವ ನ್ಯಾಯ ಇದು
ಯಾರು ಕೊಟ್ಟಿದ್ದಾರೆ?
ಕೂತ್ಕೊಂಡು.
ನಮ್ಮ
ಓಕೆ,
ಸದನದಲ್ಲಿ?
ರೀ,
ಇವ್ರಿಗೆ
ರಾಜ್ಯದಲ್ಲಿ ಆ ಕಾನೂನು ಇದೆಯಲ್ಲ.
ಸತ್ಯಾಸತ್ಯತೆ
ಆಯ್ತು, ಅದನ್ನು
ಮಾತಾಡಕ್ ಕೊಡಿ.
ಗೊತ್ತಾಗ್ಲಿ.
ಅವ್ರು
ಕೂತ್ಕೊಳ್ಳಿ ಪ್ಲೀಸ್.
ಅಲ್ಲ,
ಮಾತಾಡುವಾಗ ಅವ್ರದ್ದೆಲ್ಲ
ಯಾರು
ಆಯ್ತು, ಕೂತ್ಕೊಳ್ಳಿ
ನೀವು ಬ್ಯಾನರ್ ಬಗ್ಗೆ
ಕೇಳ್ಕೊಂಡಿದೀವಿ ನಿನ್ನೆ.
ಶಿವಲಿಂಗ
ಮಾತಾಡ್ತಾ ಇದ್ದೀರಿ.
ಸತ್ಯಾಸತ್ಯತೆ ಆಗ್ಲಿ, ಯಾರು
ಅವ್ರೆ, ಕೂತ್ಕೊಳ್ಳಿ. ನೀವು ಕೂತ್ಕೊಳ್ಳಪ್ಪ,
ಅಲ್ಲಲ್ಲ,
ಮಧ್ಯೆ ಯಾಕೆ ಇವ್ರಿಗೆ
ತಪ್ಪಿತಸ್ಥರಾಗಿದ್ರೋ ಅದು ಮುಗೀಲಿ.
ಪ್ರೈವೇಟ್
ಕೂತ್ಕೊಳ್ಳಿ.
ನಾನ್ ನಿಮ್ ಬಗ್ಗೆ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ, ವೈಯಕ್ತಿಕವಾಗಿ ನಾನು
ಗನ್ಮ್ಯಾನ್ಗಳನ್ನ ಪ್ರೈವೇಟ್ ಗನ್ಮ್ಯಾನ್ಗಳನ್ನ
ಆಯ್ತು,
ಟೀಕೆ ಮಾಡ್ತಾ ಇಲ್ಲ.
ಪ್ರೈವೇಟ್ ಗನ್ಮ್ಯಾನ್ಗಳನ್ನ ತಗೊಂಡ್ ಬರೋದಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಅದೇ ನೀವು ಅವ್ರಿಗೆ ಯಾಕೆ ಕೇಳ್ತೀರಿ ಇವ್ರೆ?
ಅದು ತಪ್ಪು ಅಂತ ಹೇಳಿ ನಾವ್ ನಾವೇನ್ ಹೇಳಿದ್ವಾ?
ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಅವ್ರಿಗೆ ನೀವೇನ್ ಕೇಳ್ತೀರಿ?
ನಾವ್ ಹೇಳಿದ್ವಾ ಅದನ್ನ?
ಅರೆ
ಅಲ್ಲ, ಯಾರು ಅಧಿಕಾರ
ನಾವು ಸರಿ ಅಂತ ಹೇಳಿದ್ವಾ?
ನೀವು ಕೂತ್ಕೊಳ್ಳಿ ಈಗ.
ಕೊಟ್ಟಿದ್ದಾರೆ? ಇವಾಗ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಕೊಲೆಯಾಗಿದ್ದಾನೆ, ಗನ್ಮ್ಯಾನ್ ಕೊಲೆ ಮಾಡಿದ್ದಾನೆ.
ಆಯ್ತು, ಜನ ರೆಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಆ ಕೊಲೆ ಮಾಡಿದಾಗ ಆ ಗನ್ಮ್ಯಾನ್ ಯಾರು ಇಟ್ಕೊಂಡಿದ್ದಾರೆ? ಅವ್ರನ್ನ ಯಾಕೆ
ಆಯ್ತು, ಮತ್ತೆ ತನಿಖೆ ಆಗ್ತದೆ, ಮತ್ತೆ ನೋಡುವ ಅದನ್ನು.
ಅಲ್ಲ ರೀ ಸದಸ್ಯರ, ಮಾನ್ಯ
ಈಗ ಇದನ್ನೆಲ್ಲ ಸುಮ್ಮನೆ ಯಾಕೆ
ಅಧ್ಯಕ್ಷರೇ, ಅಲ್ಲಲ್ಲ,
ಜನಾರ್ದನ್ ಅಣ್ಣನವ್ರೆ, ಅಲ್ಲ ನಾನು
ಮಾತಾಡ್ತೀರಿ ನೀವು?
ನಾನು ಕ್ಲೋಸ್ ಮಾಡ್ತೀನಿ.
ಹೇಳ್ತೀನಿ,
ಅಧ್ಯಕ್ಷರೇ, ಆ ಸಂಸ್ಕೃತಿ
ಅಲ್ಲ,
ನಾನು ಅದನ್ನ ತಪ್ಪು ಒಪ್ಪು ಬಗ್ಗೆ ಹೋಗ್ತಾ
ಯಾರು ಪ್ರಾರಂಭ ಮಾಡಿದ್ದು?
ಆಯ್ತು, ಪ್ಲೀಸ್ ಸಿಟ್ ಡೌನ್.
ಇಲ್ಲ.
ಆ ಸಂಸ್ಕೃತಿ ಯಾರು ಪ್ರಾರಂಭ ಮಾಡಿದ್ದು?
ಅಧ್ಯಕ್ಷರೇ
ಆಯ್ತು, ಆಯ್ತು, ಅದು ಮತ್ತೆ ನೋಡುವ.
ಎರಡ್ ಸಾವಿರದ ಎಂಟರಲ್ಲಿ ಹಿಂದೆ ಮುಂದೆ
ನಾಗೇಂದ್ರ ಫಿನಿಶ್ ಮಾಡಿ,
ನಂದು
ಬ್ಲಾಕ್ ಕಲರ್ ಸುಮೋ
ಅಧ್ಯಕ್ಷರೇ, ಒಂದು
ನಂದು ಅಷ್ಟೇ ಒಂದು
ಬರ್ತಾ ಇತ್ತು, ಐದು ಟಾಟಾ
ನಿಮಿಷ.
ಒಂದೇ ಕಳಕಳಿ,
ಸುಮೋ
ನಾಗೆ ಫಿನಿಶ್
ಅಲ್ಲಲ್ಲ
ಬರ್ತಾ ಇತ್ತು
ಮಾಡಿ.
ನಂದು ಒಂದೇ ಕಳಕಳಿ.
ವಿಧಾನಸೌಧ ಒಳಗಡೆಗೆ.
ಅಲ್ಲ, ನಾನು ಒಂದು
ನಾನು
ಆ
ನೀವು
ಅವ್ರು
ಸಂಸ್ಕೃತಿ
ಕ್ಲಾರಿಫಿಕೇಶನ್ ಕೊಟ್ಟು
ಯಾರೋ
ನೀವು
ಯಾರು ಪ್ರಾರಂಭ ಮಾಡಿದ್ದು?
ಮಾಡಿದ್ದನ್ನ ಸರಿ ಅಂತ ಹೇಳಿ ಹೇಳ್ತಾ ಇಲ್ಲ.
ಆಯ್ತು, ಅವ್ರಿಗೆ ಯಾಕೆ ನೀವು ರಿಪ್ಲೈ ಕೊಡ್ತೀರಿ?
ಅಲ್ಲ ಅಧ್ಯಕ್ಷರೇ, ಒಂದೇ ಒಂದು ಕ್ಲಾರಿಫಿಕೇಶನ್ ಕೊಟ್ಟು ನಾನು ಕೊಡ್ತೀನಿ.
ನಾನು ನಮ್ಮ ಪಕ್ಷದ ಮೇಲೆ, ನಮ್ಮ
ಬೇರೆ ರೆಡಿ, ನೀವು ಮಾತಾಡಿ, ಯಾಕೆ
ಅಲ್ಲಲ್ಲ
ಸರ್ಕಾರದ ಮೇಲೆ
ಸುಮ್ಮನೆ ಮತ್ತೆ ಮತ್ತೆ ಮಾತಾಡ್ತೀರಿ?
ಅಲ್ಲ, ಒಂದೇ ಕ್ಲಾರಿಫಿಕೇಶನ್, ಒಂದ್ ನಿಮಿಷ ಅಧ್ಯಕ್ಷರೇ.
ಗಂಭೀರವಾದಂತ ಒಂದು ಆಪಾದನೆ ಮಾಡಿದ್ದಾರೆ.
ಓಕೆ,
ಅವರು ಇಲ್ಲಿ ಇಲ್ಲ,
ಇವತ್ತು
ಆಯ್ತು, ಮುಂದಕ್ಕೆ ಹೋಗ್ಲಿ,
ಈ ಸರ್ಕಾರ ಕೊಲೆಗಡಕ ಸರ್ಕಾರ, ಇಲ್ಲ
ಅಧ್ಯಕ್ಷರೇ, ಇವತ್ತು ಶ್ರೀರಾಮುಲು ಅವರು
ಮುಂದಕ್ಕೆ ಹೋಗ್ಲಿ.
ನಮ್ಮ ನಮ್ಮ ಈ ಈ ಸರ್ಕಾರ ಯಾರಿಗೂ ರಕ್ಷಣೆ ಕೊಡ್ತಾ ಇಲ್ಲ ಅನ್ನುವಂತ ವಿಚಾರವನ್ನು ಹೇಳಿದಾರಲ್ಲ
ಇವತ್ತು ಅಲ್ಲ ಪಾತಾಳದಲ್ಲಿದ್ರು ಕೂಡ ಹುಡುಕಿ ಹುಡುಕಿ ಬರ್ತೀನಿ ಅಂತ ಹೇಳಿ ಅವರು. ಅಲ್ಲಲ್ಲ
ಆಯ್ತು,
ಯಾರ್ಯಾರ ಒಬ್ರಿಗೆ ಅವಕಾಶ ಕೊಡಿ.
ಅಲ್ಲ, ನಾನು
ಏ ಸುಮ್ಮನೆ ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ. ಅವ್ರನ್ನ ಸರಿಪಡಿಸಿ ಬಿಟ್ಟು
ಆ, ಏನು ಬಿಡ್ರಿ,
ಅಲ್ಲ,
ಅಧ್ಯಕ್ಷರೇ,
ಬೆಂಕಿ ಹಾಕಿ ಇದ ಕೆಲಸ
ಎಂತದ್ ಇದು ನಿಮ್ದು?
ನನಗೆ ಅವಕಾಶ ಕೊಟ್ಟಿದ್ರೆ ನಾನು
ನಿಮ್ಗೆ.
ನಾನು ಒಂದೇ ಒಂದು ಕ್ಲಾರಿಫಿಕೇಶನ್, ಒಂದೇ ಕ್ಲಾರಿಫಿಕೇಶನ್,
ಮಾತಾಡ್ಬಿಡ್ತೇನೆ. ಮಾತಾಡ
ಆಯ್ತಾ, ಸಮಯ ಕೂತ್ಕೊಳ್ಳಿ,
ಸಭಾಧ್ಯಕ್ಷರೇ, ಈಗ ಅವ್ರು ಮಾತಾಡಿ ಮುಗ್ದಿದೆ.
ಒಂದೇ ಕ್ಲಾರಿಫಿಕೇಶನ್
ಕೂತ್ಕೊಳ್ಳಿ ರೆಡ್ಡಿ ಅವರೇ,
ಅವ್ರು ನನ್ನ ಹೇಳೋರೆ
ಕ್ಲಾರಿಫಿಕೇಶನ್
ಅಧ್ಯಕ್ಷರೇ,
ಅಧ್ಯಕ್ಷರೇ,
ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಕೊಡಕ್ಕಿಲ್ಲ.
ಅವ್ರು ಹೇಳಿ ಮುಗಿಸ್ಲಿ,
ಒಂದೇ ಒಂದು
ಆಯ್ತು,
ಮುಗಿಸ್ಲಿ ಅಧ್ಯಕ್ಷರೇ,
ಕ್ಲಾರಿಫಿಕೇಶನ್,
ಕೂತ್ಕೊಳ್ಳಿ ನೀವು ರೆಡ್ಡಿ
ಅವ್ರು ಹೇಳಿ ಮುಗಿಸ್ಲಿ.
ನಾನು ಒಂದೇ
ಅವರೇ.
ನೀವು ಮಾತಾಡಾಗಿದೆ, ಅವ್ರು ಕೊಡಿ ಅವ್ರಿಗೆ.
ಕ್ಲಾರಿಫಿಕೇಶನ್ ಅಲ್ಲ, ನಾಗೇಂದ್ರ ಅವ್ರು ಹೇಳ್ದಾಗಿದೆ, ಒಂದೇ ಕ್ಲಾರಿಫಿಕೇಶನ್ ಅಧ್ಯಕ್ಷರೇ.
ಸುಮ್ಮನೆ ಇಲ್ಲಿ ಅವರು ಇದು ಮಾಡಿದ್ರೆ ನಿಮ್ಮ ಇಲ್ಲಿ ಬೇರೆ.
ಶ್ರೀರಾಮುಲು ಅವರು ಪಾತಾಳದಲ್ಲಿದ್ರು ಕೂಡ ಭರತ್ ರೆಡ್ಡಿ ಅವರನ್ನ ಹುಡುಕಿ ಹುಡುಕಿ ಹೊಡಿತೀನಿ ಅಂತ ಹೇಳಿಲ್ಲ. ವಿಡಿಯೋ ಇದೆ, ಪ್ಲೇ ಮಾಡ್ತೀನಿ.
ಆಯ್ತು, ಮತ್ತೆ ನೋಡುವ, ಇಲ್ಲಿ ಚರ್ಚೆ ಮಾಡ್ರೆ ಆಗ್ತಾ ಇದನ್ನೆಲ್ಲ ಏನ್ ಮಾತಾಡ್ತೀರಿ
ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ,
ಅಲ್ಲ, ಹೊಡಿತಿ ಹೊಡಿತೀನಿ ಅನ್ನಕ್ಕೆ
ನೀವು?
ಏನ್ ಹುಡುಕ್ತಾರೆ ಸ್ವಾಮಿ?
ಪೊಲೀಸರು ಸರ್ಕಾರ
ಏನು?
ಎಲ್ಲಿ ಹುಡುಕ್ತಾರೆ?
ಆಹಾ ಅಲ್ಲ
ಅವನು
Wait one second Nagendra,
ಏ
ಜೀವಂತ, ಅವನು ಅಲ್ಲ, ಅವನಿಗೆ
wait.
ಅಲ್ಲ, ಒಂದ್ ನಿಮಿಷ ಹೇಳ್ತಾ
ಆಯ್ತಪ್ಪ,
ಎಷ್ಟು ಆಯುಷ್ಯದ ಅಷ್ಟು
ಇದ್ದೀನಿ.
ನೀವು ಕೂತ್ಕೊಳ್ಳಿ. ಒಂದ್
ಬದುಕಿರ್ತಾನೆ.
ಅಲ್ಲ,
ಸೆಕೆಂಡ್ ನಾಗೇಂದ್ರ, ನಾಗೇಂದ್ರ ಒಂದ್ ಸೆಕೆಂಡ್.
ಅವನು ಎಲ್ಲೋ ಇದ್ದೇ ಇರ್ತಾನೆ ಅವನು.
ಸರ್ಕಾರ ಸರ್ಕಾರ ಇನ್ವೆಸ್ಟಿಗೇಷನ್ ಮಾಡಿ ಭರತ್ ರೆಡ್ಡಿನ ಬಂಧನ ಮಾಡದೆ ಹೋದ ಪಕ್ಷದಲ್ಲಿ, ಯಾಕಂದ್ರೆ ಭರತ್ ರೆಡ್ಡಿ ಗನ್ಮ್ಯಾನ್ಗಳೇ ಕೊಲೆ ಮಾಡಿರೋ ಕಾರಣ ಭರತ್ ರೆಡ್ಡಿನ ಅರೆಸ್ಟ್ ಮಾಡಿಲ್ಲ ಇದುವರೆಗೂ ಕೂಡ. ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ನಾನು ನಮ್ಮ ಅಧಿಕಾರ ಬಂದ್ಮೇಲೆ ಎಲ್ಲಿ ಪಾತಾಳದಲ್ಲಿ ಬಚ್ಚಿದ್ರು ಕೂಡ ಹುಡುಕಿ ಹುಡುಕಿ ಇಟ್ಕೊಂಡು ಬರ್ತೀವಂತ ಅವ್ರು ಹೇಳಿರೋದು.
ಶ್ರೀನಿವಾಸ್
ಅಷ್ಟೇ ಆಗ್ಲಿ, ನೀನು ತಪ್ಪು ಮಾಹಿತಿ ಕೊಡ್ಬೇಡ
ಕೂತ್ಕೊಳ್ಳಿ ಶ್ರೀನಿವಾಸ್ ಕೂತ್ಕೊಳ್ಳಿ.
ನಾನು ನಾನು ಸದಸ್ಯರಿಗೆ
ಸದನಕ್ಕೆ ಶ್ರೀರಾಮುಲು ಅವ್ರ ಬಗ್ಗೆ ನೀನ್ ತಪ್ಪು ಮಾಹಿತಿ
ಆಯ್ತು, ಮುಗಿಸ್ಲಿ
ನೋಡಿ,
ಕೊಡ್ಲಿಕ್ಕೆ ಹೋಗ್ಬೇಡ.
ಅವರು, ಮುಗಿಸ್ಲಿ ಅವ್ರು.
ನೀವು
ನಾಗೇ
ನೀನ್ ವಾಲ್ಮೀಕಿ ಬ್ಯಾನರ್ನ
ಶ್ರೀರಾಮುಲು ಅವರ ಬಗ್ಗೆ ನಾನು ನಾನು
ನಾಗೇಂದ್ರ ಮುಗಿಸ್ಲಿ ಅವರು.
ಹಿಂಗ ಹರಿದ್ರು ಅಂತ ಹೇಳ್ತಾ ಇದೆಯಲ್ಲ, ಶ್ರೀರಾಮುಲು ವಾಲ್ಮೀಕಿ ನಾಯಕ ಕರ್ನಾಟಕ ರಾಜ್ಯದಲ್ಲಿ ಶ್ರೀರಾಮುಲು ಮುಂದೆ ನಿನ್ನ ಜೀವನದಲ್ಲಿ ನೀನ್ ನೂರು ಜನ್ಮ ಎತ್ತಿದ್ರು ಕೂಡ ಶ್ರೀರಾಮುಲಿಗೆ ನೀನ್ ಬರೋದೇ ಇಲ್ಲ.
ಆಯ್ತು ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಅಪ್ಪ.
ನೀನು ಶ್ರೀರಾಮುಲು ಕಾಲ್ ಧೂಳು ಕೂಡ ನೀನ್ ಸಮಾನ ಅಲ್ಲ ನೀನು.
ಜನ ರೆಡಿ, ಕೂತ್ಕೊಳ್ಳಿ ನೀವು. ರೆಡ್ಡಿ ಅವರೇ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಅಲ್ಲ, ನೀನು ಶ್ರೀರಾಮುಲು ಕಾಲ್ ಧೂಳು ಕೂಡ ನೀನ್ ಸಮಾನ ಆಗಲ್ಲ ನೀನು.
ಆಯ್ತು, ಕೂತ್ಕೊಳ್ಳಿ ನೀವು.
ಅದೇ ರಾಮನ ಬಿಟ್ಟು ಬಂದು ನಾನು ಮೂವತ್ತು ಸಾವಿರದ
ಆಯ್ತು,
ಏ, ಒಂದ್ಸಲ ನೀನೇನೋ ಗೆದ್ದಿದ್ದಿ, ಅದ್ರ
ಸೋಲ್ಸಿದ್ದೀನಿ ನಾನು. ಆ
ನಾಗೇಂದ್ರ
ಬಗ್ಗೆ ನೀನ್ ಯಾಕೆ ಮಾಡ್ತಾ ಇದ್ದಿ? ನಾಳೆ ನೀನ್ ಗೆಲ್ತಿ
ಕೂತ್ಕೊಳ್ಳಿ.
ನನ್ ನನ್ ಸತ್ತಾದು, ನನ್ ನನ್ ತಪ್ಪದು,
ಬಾ ನೀನು. ಅಲ್ಲ, ನಾಳೆ ನೀನ್ ಬಾ ನೀನು.
ನೋಡಿ
ನನ್ನ ಪಕ್ಷದ
ನಿನ್
ನಾಗೇಂದ್ರ,
ಹಿತ ಅದು.
ನಾಳೆ ನಾನ್ ನೋಡ್ತೀನಲ್ಲ ನೀನು ಇಪ್ಪತ್ತೆಂಟು ಎಲೆಕ್ಷನ್ ನೀನ್ ಏನಾಗ್ತಿ ಅಂತ ನೀನ್ ನೋಡ್ತೀನಿ ನಾನು
ನಾಗೇಂದ್ರ ಕೂತ್ಕೊಳ್ಳಿ. ಈಗ
ಚಾಲೆಂಜ್ ಸ್ವೀಕಾರ
ಆಲ್ರೆಡಿ ಜನ ನೀನು
ಏನ್ ಏನ್ರಿ what are you?
ನಿಮ್ಮ ಚಾಲೆಂಜ್ ನಾವು ಸ್ವೀಕಾರ ಮಾಡಿದ್ದೀವಿ ನಾವು.
ವಾಲ್ಮೀಕಿ ಹಗರಣದಲ್ಲಿ ನೂರ
ಈಗ
ಈ ಕಾಂಗ್ರೆಸ್ ಮಾಡುತ್ತೆ.
ಎಂಬತ್ತೇಳು ಕೋಟಿ ತಿಂದು ಇವತ್ತು ನೀನು ಅಲ್ಲ ನೂರ
ನಿಮ್ ಕೈಗಿದೆ
ಈ ಕಾಂಗ್ರೆಸ್
ಎಂಬತ್ತೇಳು ವಾಲ್ಮೀಕಿ
ನಾಗೇಂದ್ರ
ಆ ಕಡೆ ಮಾತಾಡಿ.
ಹೆಸರಲ್ಲಿ ಲೂಟಿ
ನೀವು ಗೆದ್ದು ಬನ್ನಿ,
ನಾನು
ಮಾಡಿದವರು ನೀನು.
ಗೊಂದಲ ಇರ್ಬೋದು.
ಇವತ್ತು ಹದಿನೈದು ಹದಿನೈದು ಅಂತ
ನೀವು ಗೆದ್ದು ಬನ್ನಿ.
ನೀವು ಕೂತ್ಕೊಳ್ಳಿಯಪ್ಪ,
ನಾನು
ಅಲ್ಲ, ನೂರ ಎಂಬತ್ತೇಳು
ಏನ್ ಮಾತಾಡ್ತೀರಿ ನೀವು?
ನಿಮ್ ಕಡೆ ಇದೆ, ನನ್ ಜನರ ಕಡೆ ಇದೆ,
ಕೋಟಿ ವಾಲ್ಮೀಕಿ ಹೆಸರಲ್ಲಿ
ನಾಗೇಂದ್ರ ಅವರೇ, ಆಯ್ತಪ್ಪ,
ಕಡೆ ಇದೆ.
ಎಂಬತ್ಮೂರು ಕೋಟಿ ಕೂಡ ನಾವು
ಕೂತ್ಕೊಳ್ಳಿ ಇವ್ರೆ.
ಏನ್ ಮಾತಾಡ್ತೀನಿ ನೀನು ವಾಲ್ಮೀಕಿ ಬ್ಯಾನರ್ ಬಗ್ಗೆ ನೀನು?
ನೀವು ಆಯ್ತು, ಅವ್ರು ಸಮಾಧಾನ ಮಾಡಿ ಇವ್ರೆ. ನೀವು ಗೋ ಸಮಾಧಾನ ಮಾಡಿ.
ಗೆದ್ದು ಬರ್ಬೇಕು ಅದು ಹೇಳ್ತಾ ಇದಾರೆ. ನೀವು ಗೆದ್ದು ಬನ್ನಿ, ಜನರ ಕಡೆ ಇರ್ತದೆ, ನಿಮ್ ಕಡೆ ಇರ್ತದ?
ಅಲ್ಲ, ನೂರ ಎಂಬತ್ತೇಳು ಕೋಟಿ ಹಣ
ನೀವು ಕೂತ್ಕೊಳ್ಳಿ ಅಲ್ಲ.
ಅವ್ರ
ಲೂಟಿ ಮಾಡಿರುವಂತ
ಒಂದ್ ಸೆಕೆಂಡ್
ಸದನಕ್ಕೆ ನಾವು ಬೆಳಕು ಚೆಲ್ತಾ ಇದೀವಿ.
ನೀನು ನೀರವ್
ನಾಗೇಂದ್ರ,
ನೀವು ವೈಯಕ್ತಿಕ ಹೊರಗೆ ಹಾಕಿದ್ರೆ
ಬಗ್ಗೆ ವಾಲ್ಮೀಕಿ ಬಗ್ಗೆ ಮಾತಾಡ್ತೀಯ.
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ
ನೂರಿದೆ, ನೂರು
ನೀವು ಒಬ್ರು ಓಟ್ಲಿಂದ ಅವ್ರು ಆರಿಸ್ಕೊಳ್ತಾರ?
ಇವತ್ತು ವಾಲ್ಮೀಕಿ
ಹೇಳ್ಕೋಬಹುದು ನಾನು.
ಪ್ಲೀಸ್ ಪ್ಲೀಸ್, ನಿಂತ್ಕೊಳ್ಳಿ,
ಹಗರಣದಲ್ಲಿ
ಅಧ್ಯಕ್ಷರೇ,
ಮಾತಾಡಬೇಡಿಯಪ್ಪ.
ಶಿವಮೊಗ್ಗದಲ್ಲಿ ಒಬ್ಬನು ಸಾಯ್ತಾನೆ.
ಅವರ ಮಾತಾಡಂಗಿಲ್ಲ,
ಗೆದ್ದು ಬನ್ನಿ,
ಒನ್ ಸೆಕೆಂಡ್
ಅಲ್ಲ, ವಾಲ್ಮೀಕಿ ಹಗರಣದಲ್ಲಿ
ನಾಗೇಂದ್ರ, ನಾಗೇಂದ್ರ,
ಪ್ರಶ್ನೆ ಇಲ್ಲ. ಅವರು
ಅಲ್ಲ ಅಧ್ಯಕ್ಷರೇ, ಅಲ್ಲ ಮಾತಾಡ್ತೀನಿ ನಾನು.
ಏನಪ್ಪ, ಏನು ಇಶ್ಯೂ ನಿಂತ್ಕೊಂಡು
ಅಲ್ಲ, ಗೆದ್ದು ಬರ್ರಿ, ಗೆದ್ದು ಬರ್ರಿ ಅಂತ ಏನು?
ಅಲ್ಲ ಅಧ್ಯಕ್ಷ.
ಕೂತ್ಕೊಳ್ಳಿ.